ಹಿರೇಮುಂಡಿಗೆ ನಿಮಗೆ ಗೊತ್ತಲ್ಲ, ಒಂದು ಮೂವತ್ತೆರಡು ಮೂವತ್ತೆರಡು ಮೂವತ್ತ್ಮೂರು ಮರ ಇತ್ತು.
ಹಾ.
ಈಗ ಹುಡುಕ್ಬೇಕೀಗ ಯಾವ ಮರಕ್ಕೆ ಅಂತ ಹುಡುಕ್ಬೇಕು.
ಈಗ ಹುಡುಕ್ಬೇಕು ಅಂದ್ರೆ ಅವು.
ಈಗ ಮೂವತ್ತೆರಡು ಮರ ಇವಾಗಿತ್ತು.
ಹಾ.
ಈಗ ಹೋದ ವರ್ಷ ನಾನು ಟ್ರೀಟ್ಮೆಂಟ್ ಮಾಡದಿದ್ರೆ ಈಗ ಅರವತ್ತೆರಡು ಮರ ಸಿಕ್ಕಿರೋದು ನನಗೆ.
ಹಾ.
ಆ ಥರ ಇದೆಲ್ಲ ನಮಗೆ ಇಳುವರಿ ಹೆಂಗೆ ಬರುತ್ತೆ ಅಂತ ಗೊತ್ತಾಗ್ಬಿಡುತ್ತೆ.
ಹೌದು ಹೌದು. ಹೌದು, ತುಂಬಾ ಚೇಂಜಸ್ ಇದೆ ತೋಟ ನೋಡ್ಲಿಕ್ಕೆ ಖುಷಿ ಆಗ್ತಿದೆ, ನನಗಂತೂ ಖುಷಿ ಆಗ್ತಿದೆ.
ಹಾಂ, ನಾನು ನಾನು ಅದನ್ನೇ ಹೇಳಿದ್ದಲ್ಲ, ಮುಂಚೆ ನನಗೆ ತೋಟಕ್ಕೆ ಬರಬೇಕು ಅಂದರೆ ಬೇಜಾರಾಗೋದು.
<laughs>
ಅಳ್ದು ತೂಗಿ ನೋಡಿದ್ದೆ ನಿಮ್ಮನ್ನ. ಏನಕ್ಕೆ ಅಂದರೆ ನಾನು ಸ್ವಲ್ಪ ಸೋಸೋದು ಜಾಸ್ತಿ ಅಲ್ವಾ, ನೋಡೋಣ ಇವ್ರದ್ದು ಹೆಂಗಿದೆ ಅಂತ.
ಹ್ಮ್.
ಆಮೇಲೆ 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 ಗೊತ್ತಾಯ್ತು ನನಗೆ, ಎಲ್ಲರೂ ಅದನ್ನೇ ಕೇಳ್ತಾರೆ.
ಹಾ.
ಇಲ್ಲಿ ಓಡಾಡ್ತಾರಲ್ವಾ, ಏನು ಮಾಡ್ಬಿಟ್ಟೆ ನೀನು, ಹಿಂಗೆ ಮಾಡ್ಬಿಟ್ಟಿಲ್ಲ ತೋಟನ, ಈಗ ಕರ್ಕೊಂಡೋಗ್ತೀನಿ ಬನ್ನಿ.
ಹಾ.
ಒಂದು ಇಷ್ಟು ದಿವ್ಸಕ್ಕೂ ನಿಮಗೆ ಅದು ಇದೇ ಬಂದಿರಲಿಲ್ಲ, ಹಿಂಗಾರೆ ಹೊಡೆದಿರ್ಲಿಲ್ಲ ಇಡಮುಂಡಿಗೆ ರೋಗದಲ್ಲಿ ಆ ಆ ಗಿಡಗಳು.
ಹ್ಮ್. ಹ್ಮ್.
ಈಗ ನೋಡಿ ಒಂದೊಂದೇ ಇದು ಬಿಡ್ತಾ ಇದ್ದಾವೆ, ಏನೋ ಹಿಂಗಾರು ಬಿಡ್ತಾ ಇದ್ದಾವೆ.
ಹ್ಮ್. ಹ್ಮ್.
ನಮ್ಗೆ ಅದೇ ಖುಷಿ.
ಹೌದು ಹೌದು ಹೌದು.
ಅಂದರೆ ನೆಕ್ಸ್ಟಿಗೆ ರಿಕವರಿ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಹೌದು.
ಹ್ಯಾಡ ನೋಡಿ ಎಷ್ಟು ಅಗ್ಲಗ್ಲ ಇದ್ದಾವೆ ನೋಡಿ, ಅದರಲ್ಲೇ ಗೊತ್ತಾಗ್ಬಿಡ್ತದೆ ಮೇಯ್ನ್ ನಿಮಗೆ.
ಹಾ. ಹೌದು. ಹ್ಮ್.
ನೋಡಿ ನೋಡಿ,
ಹಾ. ಹೌದು.
ಕರೆಕ್ಟ್ ಅಲ್ವಾ?
ಹೌದು ಹೌದು.
ಇದೆಲ್ಲ ನಿಮಗೆ ಇಳುವರಿ ಹೆಂಗೆ ಬರುತ್ತೆ ಅಂತ ಗೊತ್ತಾಗ್ಬಿಡುತ್ತೆ.
ಹೌದು, ತುಂಬಾ ಚೇಂಜಸ್ ಇದೆ ತೋಟ ನೋಡ್ಲಿಕ್ಕೆ ಖುಷಿ ಆಗ್ತಿದೆ, ನನಗಂತೂ ಖುಷಿ ಆಗ್ತಿದೆ.
ಹಾಂ, ನಾನು ನಾನು ಅದನ್ನೇ ಹೇಳಿದ್ದಲ್ಲ, ಮುಂಚೆ ನನಗೆ ತೋಟಕ್ಕೆ ಬರಬೇಕು ಅಂದರೆ ಬೇಜಾರಾಗೋದು.
<laughs>
ನೀವಿದ್ರೆ ಅಲ್ವಾ ಸರ್ ನಾವು, ನಾವಿದ್ರೆ ನೀವು.
ಹಾಗೇನಿಲ್ಲ ಸರ್, ನೀವಿದ್ರೇನೆ ನಾವು. <laughs> ರೈತರು ಹೇಗೋ ಬೆಳ್ಕೊಳ್ತಾರೆ, ಆದ್ರೆ ನಮ್ ಕಡೆಯಿಂದ ಅದಕ್ಕೆ ಸ್ವಲ್ಪ ಸಲಹೆಗಳು ಕೊಟ್ಟಾಗ ಏನಾಗತ್ತೆ, ಒಂದ್ ಕಡೆ ರೈತರಿಗೂ ಕೂಡ ಸ್ವಲ್ಪ ಖುಷಿ ಆಗತ್ತೆ, ಸರಿಯಾಗಿ ವೈಜ್ಞಾನಿಕವಾಗಿ ಸಲಹೆ ಕೊಡ್ತಿದ್ದಾರೆ, ಮತ್ತೆ ಅದಕ್ಕೆ ಬೇಕಾಗಿರುವಂತ ಫರ್ಟಿಲೈಸರ್ಸ್ಗಳನ್ನ ಸರಿಯಾಗಿ ಮ್ಯಾನೇಜ್ಮೆಂಟ್ ಮಾಡಿಸ್ತಿದ್ದಾರೆ ಅನ್ನೋ ಖುಷಿ ರೈತರಿಗೆ ಸಿಕ್ಕರೆ.
ಕರೆಕ್ಟ್ ಅದೇ. ಹಾಂ, ಹ್ಞೂ, ಹೌದು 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 ಹೌದು. ಗಿಡ ಏನು ಕೇಳುತ್ತೆ ಅದನ್ನ ಕೊಟ್ಟಿದ್ದೀರಲ್ವಾ?
ಹೌದು ಹೌದು.
ಅದು ಅರೂರು, ಮಾವಲಿ ಹತ್ರ ಅರೂರು.
ಯಾವ್ರು ಸರ್ ಇದು? ಅರೂರು. ಅಂದ್ರೆ ಹಿಡುಮುಡಿಗೆ ರೋಗ ಇತ್ತಲ್ಲ ಸರ್?
ಹಾಂ, ಹಿರೇಮುಂಡಿಗೆ ನಿಮಗೆ ಗೊತ್ತಲ್ಲ, ಒಂದು ಮೂವತ್ತೆರಡು ಮೂವತ್ತೆರಡು ಮೂವತ್ತ್ಮೂರು ಮರ ಇತ್ತು.
ಹಾ.
ಈಗ ಹುಡುಕ್ಬೇಕೀಗ ಯಾವ ಮರಕ್ಕೆ ಅಂತ ಹುಡುಕ್ಬೇಕು ಫಸ್ಟು.
ಈಗ ಹುಡುಕ್ಬೇಕು ಅಂದ್ರೆ ಅವು. ಎಷ್ಟು ಸ್ಪ್ರೇ ಕೊಟ್ಟಿದ್ರಿ ಸರ್?
ಒಂದೇ ಸ್ಪ್ರೇ ಎಲ್ಲ ಕೊಟ್ಟಿದ್ದು.
ಒಂದೇ ಸ್ಪ್ರೇ ಕೊಟ್ಟಿದ್ರಿ.
ಹ್ಞೂ, ಒಂದೇ ಸ್ಪ್ರೇ.
ಪ್ರಾಡಕ್ಟ್.
ಆಮೇಲೆ ನೀವು ಹೇಳಿದ್ದು ಇನ್ನೊಂದು ಟ್ರೀಟ್ಮೆಂಟ್ ಗೊಬ್ಬರ ಡ್ರೆಂಚಿಂಗ್.
ಹಾ, ವಾಟರ್ ಸಾಲೆಬಲು.
ಹೌದು,
ಅದಕ್ಕೆ ಬೇಕಾಗಿರೋ nutrient Management ವಾಟರ್ ಸಾಲೆಬಲು ಮತ್ತೆ ಇನ್ನೊಂದು ಸ್ಪ್ರೇ.
ಸ್ಪ್ರೇ.
ಹಾ, ಅದೇ ಎರಡರಲ್ಲಿ ನಿಮಗೆ ಎಷ್ಟು ಪರ್ಸೆಂಟ್ ಹಿಡಿಮುಂಡಿಗೆ ರೋಗ ಕಂಟ್ರೋಲ್ ಬಂದಿದೆ?
ಸರ್ ನನಗನ್ಸುತ್ತೆ ಒಂದು ನೈಂಟಿ ಫೈವ್ ಪರ್ಸೆಂಟ್ ಕ್ಲಿಯರ್ ಆಗಿದೆ. ಎಲ್ಲೋ ಒಂದು ಫೈವ್ ಪರ್ಸೆಂಟ್ ಇದೆ, ಒಂದೇ ಸರಿ ಹೋಗಲ್ಲ ಅಂತ ನಮಗೂ ಅನಿಸುತ್ತೆ ಅಲ್ವಾ?
ಹೌದು ಹೌದು ಹೌದು. ಹೌದು, ಇನ್ನೊಂದು ಸ್ಪ್ರೇ ಕೊಟ್ಟರೆ ಆಲ್ಮೋಸ್ಟ್ ಕ್ಲಿಯರ್ ಆಗುತ್ತೆ.
ಏನು ಮಾಡೋಕ್ಕಾಗಲ್ಲ. ಇನ್ನೊಂದು ಸ್ಪ್ರೇ ಕೊಟ್ಟರೆ ಮೋಸ್ಟ್ಲಿ ಕ್ಲಿಯರ್ ಆಗುತ್ತೆ. ಮುಂದೆ ಆಗೋದು ಅವಾಯ್ಡ್ ಆಗುತ್ತಲ್ಲ ಮೇಯ್ನ್ ನಮಗೆ.
ಹೌದು ಹೌದು.
ಈಗ ಮೂವತ್ತೆರಡು ಮರ ಇವಾಗಿತ್ತು.
ಹಾ.
ಈಗ ಹೋದ ವರ್ಷ ನಾನು ಟ್ರೀಟ್ಮೆಂಟ್ ಮಾಡದಿದ್ರೆ ಈಗ ಅರವತ್ತೆರಡು ಮರ ಸಿಕ್ಕಿರೋದು ನನಗೆ.
ಹಾ.
ಆ ಥರ ಮರಗಳು, ಕರೆಕ್ಟ್ ಅಲ್ವಾ?
ಹಾ. ಹಾ. ಹೌದು.
ಡಬಲ್ ಆಗಿರೋದು.
ಹೌದು.
ಅದೊಂದೇ ನನಗೆ ಖುಷಿ ಹೇಳ್ಬೇಕು ಅಂತ. ಹೆಂಗಿತ್ತು ಗಿಡ?
ಹ್ಮ್. ಚೆನ್ನಾಗಿದೆ ಸರ್. ಅದು ವಿಡಿಯೋದಲ್ಲಿ ಬಿಸಿಲಿದೆಯಲ್ಲ, ಹಾಗಾಗಿ ಕ್ಲಿಯರಾಗಿ ಕಾಣಲ್ಲ ಅನ್ಕೊಳ್ತೀನಿ.
ನಾವು ಹೇಗೆ ಪರಿಚಯ ಆದ್ವಿ ಸರ್ ನಿಮಗೆ?
<laughs> ನಿಮ್ಮ ಅವಿನಾಶ್ ಕಡೆಯಿಂದ.
ಹಾಂ.
ಹೌದು, ಇದೇ ಥರ ನಾನು ಅಳ್ದು ತೂಗಿ ನೋಡಿದ್ದೆ ನಿಮ್ಮನ್ನ. ಏನಕ್ಕೆ ಅಂದರೆ ನಾನು ಸ್ವಲ್ಪ ಸೋಸೋದು ಜಾಸ್ತಿ ಅಲ್ವಾ, ನೋಡೋಣ ಇವ್ರದ್ದು ಹೆಂಗಿದೆ ಅಂತ.
ಹ್ಮ್.
ಆಮೇಲೆ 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 ಗೊತ್ತಾಯ್ತು ನನಗೆ. ಅವು ಅವು ಅವಿನಾಶ್ ನನಗೆ ಹೇಳಿದರು, ನನಗೆ ಒಂದು ನಾಲ್ಕೈದು ಕಡೆ ಮಾಡಿದಾರೆ ನೋಡಿ, ಅವ್ರ ಫೀಡ್ಬ್ಯಾಕ್ ತಗೊಳ್ಳಿ ಅಂತ.
ಹ್ಮ್.
ಯಾರ್ಯಾರ್ದೋ ಫೋನ್ ಮಾಡಿ ಕೊಟ್ಟಿದ್ರು, ಮಾತಾಡಿದ್ರು.
ಹೌದಾ? ಹಾಂ ಹಾಂ.
ಸರಿ, ಆಮೇಲೆ ಪರಿಚಯ ಆದ್ರಲ್ಲ.
ಹ್ಮ್ ಹ್ಮ್.
ಹ್ಞೂ
ಒಟ್ಟಾರೆಯಾಗಿ ಗಿಡಗಳು ಸ್ವಲ್ಪ ಚೇಂಜಸ್ ಆಗಿದಾವೆ ಇವಾಗ.
ಹಂಡ್ರೆಡ್ ಪರ್ಸೆಂಟ್.
ಫಸ್ಲಲ್ಲಿ ನೋಡೋದಾದ್ರೆ ನಾವು ಇನ್ನೊಂದು ಡೋಸು ಎರಡು ಡೋಸು ನಾವು ವಾಟರ್ ಸಾಲಬಲ್ ಮೇಂಟೈನ್ ಮಾಡಿಕೊಂಡು, ಸೊ ಈಗೇನು ಬಂದಿರುವಂಥ ಫಸಲಿದೆ ಅದು ಕಟಾವು ಮಾಡಿಕೊಂಡು ನೆಕ್ಸ್ಟ್ ನವಂಬರ್ ಡಿಸೆಂಬರ್ನಲ್ಲಿ ಒಂದು ಡೋಸ್ ಮಾಡಲಿಕ್ಕಿರುತ್ತೆ.
ಹ್ಞೂ ಹಾಂ ರೈಟ್. ಹಾಂ,
ಆ ಡೋಸ್ ಮಾಡಿಕೊಂಡ್ರೆ ನಮಗೆ ಗರ್ಭ ಎಲ್ಲ ಸ್ವಲ್ಪ ಚೆನ್ನಾಗಿ.
ಇಲ್ಲ ಗಿಡ ಗಿಡ ಗರಿ ನೋಡಿ, ಆಮೇಲೆ ನೀವು ಹ್ಯಾಡ ನೋಡಿ ಎಷ್ಟು ಅಗ್ಲಗ್ಲ ಇದಾವೆ ನೋಡಿ, ಅದರಲ್ಲೇ ಗೊತ್ತಾಗ್ಬಿಡ್ತದೆ ಮೇಯ್ನ್ ನಿಮಗೆ.
ಹಾಂ ಹಾಂ ಹಾಂ. ಹ್ಞೂ.
ನೋಡಿ ನೋಡಿ,
ಹಾಂ. ಹೌದು ಹೌದು ಹೌದು
ಕರೆಕ್ಟ್ ಅಲ್ವಾ? ಇದೆಲ್ಲ ನಿಮಗೆ ಇಳುವರಿ ಹೆಂಗ್ ಬರುತ್ತೆ ಅಂತ ಗೊತ್ತಾಗ್ಬಿಡುತ್ತೆ.
ಹೌದು. ತುಂಬ ಚೇಂಜಸ್ ಇದೆ ತೋಟ, ನೋಡ್ಲಿಕ್ಕೆ ಖುಷಿ ಆಗ್ತಿದೆ, ನನಗಂತೂ ಖುಷಿ ಆಗ್ತಿದೆ.
ಹಾಂ, ನಾನು ನಾನು ಅದನ್ನೇ ಹೇಳಿದ್ದಲ್ಲ ಮುಂಚೆ, ನನಗೆ ತೋಟಕ್ಕೆ ಬರಬೇಕು ಅಂದ್ರೆ ಬೇಜಾರಾಗೋದು.
<laughs>
ಹೇಳ್ಬೇಕು ಅಂದ್ರೆ ಅಯ್ಯೋ ಏನಪ್ಪ ಹಿಂಗಾಗೋಯ್ತು, ಹೋಯ್ತು ನನ್ನ ತೋಟ ಅಂತ.
ಹ್ಮ್ ಹ್ಮ್.
ಇವಾಗ ನೋಡಿ ಎಲ್ಲರೂ ಅದನ್ನೇ ಕೇಳ್ತಾರೆ, ಇಲ್ಲಿ ಓಡಾಡ್ತಾರಲ್ವಾ, ಏನು ಮಾಡ್ಬಿಟ್ಟೆ ನೀನು, ಹಿಂಗ್ ಮಾಡ್ಬಿಟ್ಟಿಲ್ಲ ತೋಟನ, ಈಗ ಕರ್ಕೊಂಡೋಗ್ತೀನಿ ಬನ್ನಿ ಒಂದ್ ಕಡೆ ಪಾಪ.
ಹಾಂ ಹಾಂ. ಅದೇ ಇದು ಬಾಳೆಗೂ ಕೂಡ ಯೂಸ್ ಮಾಡಿದ್ರ ಸರ್?
ಹೌದೌದು ಹೌದು,
ಬಾಳೆ ಹೇಗಿದೆ ಸರ್?
ಪರವಾಗಿಲ್ಲ, ಅದೇ ನೋಡಿ ಹೆಂಗಿದೆ.
ಬೇರೆ ಕಡೆ ಹಾಕಿದ್ದೀನಿ ಅಂದ್ರಲ್ಲ, ಅಲ್ಲಿಗೂ ಇಲ್ಲಿಗೂ ತುಂಬ ಡಿಫ್ರೆನ್ಸ್ ಇದೆಯಾ?
ಅಲ್ಲ, ಡಿಫ್ರೆನ್ಸ್ ಇದೆ ಹಂಡ್ರೆಡ್ ಪರ್ಸೆಂಟ್
ಹಾಂ. ಚೇಂಜಸ್ ಯಾವುದ್ರಲ್ಲಿದೆ ಸರ್?
ಚೇಂಜಸ್ ಇದರಲ್ಲಿದೆ.
ಹಾಂ ಹಾಂ
ಒಳ್ಳೆ ಗ್ರೋತ್ ಇದೆ, ಒಳ್ಳೆ ಮಳೆ ಆಗಿದ್ರೆ, ಒಂದೆರಡು ಮಳೆ ಆಗಿದ್ರೆ ಸೂಪರ್ ಆಗಿರೋದು ಇದು.
ಹಾಂ ಹಾಂ ಹಾಂ.
ಮಳೆ ಇಲ್ಲ, ಏನು ಮಾಡೋದು? ಮಳೆ ಇಲ್ದೇನೆ ನಮ್ಮ ತೋಟ ಇಷ್ಟು ಮಾಡ್ಕೊಂಡಿದೀವಿ ನೋಡಿ.
Okay okay. Vinayaka agro fertilisers ಸಂಸ್ಥೆಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ sir?
Thanks ಹೇಳಕ್ಕೆ ಇಷ್ಟಪಡ್ತೀನಿ.
Thank you sir, thank you very much.
ಹಾಂ, ನೀವಿದ್ರೆ ಅಲ್ವಾ ಸರ್ ನಾವು, ನಾವಿದ್ರೆ ನೀವು.
ಹಾಗೇನಿಲ್ಲ ಸರ್, ನೀವಿದ್ರೇನೆ ನಾವು. <laughs> ರೈತರು ಹೇಗೋ ಬೆಳ್ಕೊಳ್ತಾರೆ, ಆದರೆ ನಮ್ಮ ಕಡೆಯಿಂದ ಅದಕ್ಕೆ ಸ್ವಲ್ಪ ಸಲಹೆಗಳು ಕೊಟ್ಟಾಗ ಏನಾಗುತ್ತೆ, ಒಂದ್ ಕಡೆ ರೈತರಿಗೂ ಕೂಡ ಸ್ವಲ್ಪ ಖುಷಿ ಆಗತ್ತೆ, ಸರಿಯಾಗಿ ವೈಜ್ಞಾನಿಕವಾಗಿ ಸಲಹೆ ಕೊಡ್ತಿದ್ದಾರೆ, ಮತ್ತೆ ಅದಕ್ಕೆ ಬೇಕಾಗಿರುವಂತ ಫರ್ಟಿಲೈಸರ್ಸ್ಗಳನ್ನ ಸರಿಯಾಗಿ ಮ್ಯಾನೇಜ್ಮೆಂಟ್ ಮಾಡಿಸ್ತಿದ್ದಾರೆ ಅನ್ನೋ ಖುಷಿ ರೈತರಿಗೆ ಸಿಕ್ಕರೆ.
ಕರೆಕ್ಟ್, ಅದೇ. ಹಾಂ ಹ್ಞೂ ಹೌದು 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 ಹೌದು. ಗಿಡ ಏನು ಕೇಳುತ್ತೆ ಅದನ್ನ ಕೊಟ್ಟಿದ್ದೀರಲ್ವಾ, ಅದು ಸಾಕಲ್ವಾ?
ಹೌದು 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 ಸರ್, ಹೌದು.
ಹ್ಞೂ ಗಿಡ ನಾವು ಸುಮ್ಮನೆ ನಾವು ನೀರು ಬಿಡ್ತಾನೆ ಬಿಡ್ತಾನೆ ಇದ್ರೆ, ಹೋದ ವರ್ಷ ಗಿಡ ಹೆಂಗಿತ್ತು ನೋಡಿದ್ರಲ್ವಾ, ಎಲ್ಲ ಕೆಂಪಾಗಿ ಹಾಳಾಗೋಯ್ತು.
ಹ್ಮ್.
ನನ್ ನನಗೆ ಬೇಜಾರಾಗೋದು ಬರೋದಕ್ಕೆ, ಏನು ಮಾಡ್ತೀರಾ?
ಹೌದು ಹೌದು.
ಇವಾಗ ನೋಡಿ ಹೆಂಗಿದೆ ಗಿಡ, ಮುಂದಿನ ವರ್ಷ ನೋಡಿ ಫಸಲು ಹೆಂಗ್ ಬರುತ್ತೆ ಅಂತ.
ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬರುತ್ತೆ.
ಹ್ಮ್ ಹೌದು ಹೌದು ಹೌದು.
ಫಸ್ಟ್ ಗಿಡಗಳೇ ಇಂಪಾರ್ಟೆಂಟ್ ಅಲ್ಲ ಸರ್? ಗಿಡ ಸ್ವಲ್ಪ ಚೆನ್ನಾಗಿ ಹೆಲ್ದಿ ಆಗಿತ್ತು ಅಂದ್ರೆ.
ಹೆಲ್ತಿಯಾಗಿದ್ದು ಇದ್ರೆ ಗಿಡ ತುಂಬಾ ಚೆನ್ನಾಗಿ ಬರುತ್ತೆ, ಹೆಲ್ತಿಯಾಗಿಲ್ಲ ಅಂದ್ರೆ ಎಲ್ಲಿಂದ ಬರ್ತದೆ
ಹ್ಮ್ ಹೌದು ಸರ್.
ನೋಡಿ. ಎಲ್ಲರ ಒಂದು ಗಿಡ ಕೆಂಪಿದೆಯಾ ನೋಡಿ, ಹೋದ್ ಸರಿ ಹೆಂಗಿತ್ತು ಗಿಡ.
ಹ್ಮ್. ಚೆನ್ನಾಗಿದೆ ಸರ್. ಅದು ವಿಡಿಯೋದಲ್ಲಿ ಬಿಸಿಲಿದೆಯಲ್ಲ, ಹಾಗಾಗಿ ಕ್ಲಿಯರಾಗಿ ಕಾಣಲ್ಲ ಅನ್ಕೊಳ್ತೀನಿ.
ಫಸಲು ಒಂದೊಂದು ಗಿಡದಲ್ಲಿ ಇದೆ ಸರ್, ಐದು ಆರು ಇದೆ.
ಹ್ಞೂ
ಆ ಕಡೆ ಅಲ್ಲಿ ಒಂದು ಎರಡು ಮೂರು ಮರದಲ್ಲಿ ಐದು ಆರು ತನಕನೂ ಹೊಡೆದಿದೆ.
ಹ್ಞೂ ಹೌದಾ?
ಬಟ್ ನಮ್ಗೆ ಅಷ್ಟು ಬೇಡ, ಐದು ಐದು ನಾರ್ಮಲ್
ಅಲ್ಲ, ಮುಂದಿನ ವರ್ಷ ಇನ್ನೂ ಇಳುವರಿ ಜಾಸ್ತಿ ಚೆನ್ನಾಗಿ ಬರುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಅಂತ ನನಗೆ ನಂಬಿಕೆ ಇದೆ.
ಈ ವರ್ಷ ಸ್ವಲ್ಪ ಗಿಡಗಳು ಸ್ವಲ್ಪ ಡಲ್ ಇದ್ವಲ್ಲ, ಹಾಗಾಗಿ ಹಾಂ ರಿಕವರಿ ಆಗಬೇಕಲ್ಲ, ಅದೊಂದು ಆಗಿಬಿಟ್ರೆ ಚೆನ್ನಾಗತ್ತೆ.
ಹೌದು, ರಿಕವರಿ ಆಗ್ಬೇಕಲ್ಲ ಒಂದೇ ಸರಿಗೆ ನಿಮಗೆ ಎಲ್ಲ ಆಗಲ್ವಲ್ಲ, ನಿಧಾನಕ್ಕೆ.
ಹೌದು ಹೌದು. ಹ್ಞೂ
ಅದೇ ಇನ್ನೊಂದು ಡೋಸ್ ಕೊಟ್ಬಿಟ್ಟು ನೋಡೋಣ.
ಹ್ಞೂ
ನನಗೆ ಮೇಯ್ನ್ ಇದ್ದಿದ್ದು ಹಿಡೆಮುಂಡಿಗೆ ರೋಗ ಹೋಗ್ ಹೋಗ್ಬೇಕಾಯ್ತು ಸರ್.
ಹ್ಞೂ
ಎಲ್ಲಿ ನೀವೇ ಎಲ್ಲಿದೆ ಅಂತ ಕೇಳ್ತಾ ಇದ್ದೀರಾ, ನಿಮ್ಗೆ ಗೊತ್ತಾಗ್ತಾ ಇತ್ತಲ್ವಾ?
ಹೌದು, ಎಲ್ಲ ಪೇಂಟ್ ಹೊಡೆದು ಮಾರ್ಕ್ ಮಾಡಿದ್ದೀರಾ.
ಹಾಂ, ಮಾರ್ಕ್ ಮಾಡಿ ನಾನು ಇದು ಮಾಡಿ.
ಆ ಮರಗಳು ಇವಾಗ ನೋಡಿದ್ರೆ ಇದು ಹಿಡುಮುಂಡಿಗೆ ರೋಗದ್ದು ಹೌದಾ ಅಂತ ನಮಗೆ ಡೌಟ್ ಬರ್ತಾ ಇದೆ.
ಹಾಂ, ಮತ್ತೆ ಈಗ ನೋಡಿ ಈಗ
ಹೌದು, ನಿಜ, ತುಂಬ ಚೇಂಜಸ್ ಇದೆ ಸರ್.
ಹ್ಞೂ ಅದರಲ್ಲೂ ಅದು ಇಷ್ಟು ದಿವ್ಸಕ್ಕೂ ನಿಮಗೆ ಅದು ಇದೇ ಬಂದಿರಲಿಲ್ಲ, ಹಿಂಗಾರೆ ಹೊಡೆದಿರ್ಲಿಲ್ಲ ಇಡಮುಂಡಿಗೆ ರೋಗದಲ್ಲಿ ಆ ಆ ಗಿಡಗಳು.
ಆಗಲಿ ಸರ್. ಹ್ಞೂ ಹ್ಞೂ ಹ್ಞೂ
ಈಗ ನೋಡಿ ಒಂದೊಂದೇ ಇದು ಬಿಡ್ತಾ ಇದ್ದಾವೆ, ಏನೋ ಹಿಂಗಾರು ಬಿಡ್ತಾ ಇದ್ದಾವೆ.
ಹ್ಞೂ
ನಮ್ಗೆ ಅದೇ ಖುಷಿ.
ಹೌದು ಹೌದು ಹೌದು
ಅಂದರೆ ನೆಕ್ಸ್ಟಿಗೆ ರಿಕವರಿ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ, ಅದನ್ನು ಹೇಳ್ಬೋದು ನಾನು.
ಹೌದು ಸರ್, ಹೌದು. ಗಿಡದಲ್ಲಿ ಚೇಂಜಸ್ಸನ್ನು ಅಬ್ಸರ್ವ್ ಮಾಡೋದಕ್ಕೆ ತುಂಬ thanks sir.
<laughs>